ಬಾಣ ಇಲ್ಲ ಹಂಗೆ ಮುಂದಕ್ಕೆ.
ಏನು ಬೆಲೆ ಕಟ್ಟಿದ್ದೀರಾ ವಾತ್ಮರಿಗೆ?
ಯಾವು?
ಇವು
ಇವೆಲ್ಲ 10.5.
10.5ನಾ? ವಾತ್ಮರಿನಾ?
ಹಾಂ.
ಇದು ಪೂರ ಪೂರ ಹಿಡಿಬೇಕು ಇದನ್ನ. ಆಡು ಹೊಸದ್ ಹಾಕ್ತೀನಿ ಇವಾಗ.
ಹಾಕಪ್ಪ.
ಬೆಸೆ ಬೆಸೆ ಗೆಣಸು ಟೊಮೊಟೊ ಗೊಜ್ಜು, ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು. ಗೆಣಸು ಮಾರುವಂತ ಗೆಣಸು ಕೊಟ್ಟನು ನಮ್ಮ ಶಿವ, ನನ್ಗೆ ಇದ್ದ ಬುದ್ಧಿ ಕೊಡ್ಲಿಲ್ಲ ನಮ್ಮ ಶಿವ. ಶಿವ ಕಾಣದಂತೆ ಗೆಣಸು ಮಾರುವಂತ ಬಿಟ್ಟನು, ಕೊಡುವುದನ್ನು ಕೊಟ್ಟು.
ಏನು ಬೆಲೆ ಕಟ್ಟಿದ್ದೀರಾ?
ಏನು ಸರ್?
ಬೆಲೆ
ಸರ್, ಇವು 3.5 ಹಂಗೆ ಹೇಳ್ತಾ ಇದ್ದೀನಿ ಸರ್.
3.5.
ಹೌದು ಸರ್.
ವಾತ್ಮರಿನಾ?
ಹಾಂ ಸರ್, ವಾತ್ ಮರಿ ಸರ್, ವಾತ್ ಮರಿ ಸರ್.
ಹ್ಞೂ.
ಹಾಂ, ಇದೊಂದು ಇಟ್ಕೊಳ್ರಿ.
ಏನು ಬೆಲೆ ಕಟ್ಟಿದ್ದೀರಾ?
ಇದು 6.5 ಹೇಳ್ತಾ ಇದ್ದೀನಿ ಸರ್.
6.5ನಾ? ವಾತ್ಮರಿನಾ?
ಅವತ್ತು.
ಈಗ ಮೇಕೆ ಮರಿ 101 ಜಾತಿ ಸೊಪ್ಪು ತಿನ್ನುತ್ತಾ?
ಹಾಂ ಹಾಂ, ತಿನ್ನುತ್ತೆ ಸರ್.
ತಿನ್ನುತ್ತೆ ಸರ್.
ಹಾಂ, ಅಲ್ಲ ಯಾವುದು?
ಸರ್, ಮೇಕೆ ಮಟನ್ ತಿಂದ್ರೆ ಕಾಯಿಲೆಗಳೇ ಬರಲ್ಲ ಸರ್.
ಹಾಂ, ಹೌದಾ?
ಹಾಂ,
ಹೌದು ಸರ್.
ಅಲ್ಲ, ಯಾವುದೋ ಒಂದು ಜಾತಿ ಸೊಪ್ಪು ತಿನ್ನಲ್ಲ.
ಇಲ್ಲ, ಎಲ್ಲ 101 ಜಾತಿ ತಿಂತೈತೆ.
ಅಲ್ಲ, ಮೇಕೆ ಮುಟ್ಟಿದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ,
101 ಜಾತಿ ತಿಂತೈತೆ,
ಹಾಂ,
ಆ ಗಾದೆ ಬಿಟ್ಟು ಎಲ್ಲ ತಿಂದ್ರೆ ಸರ್.
ಎಲ್ಲ ತಿಂತೈತೆ.
ಆಡು ಮುಟ್ಟದ ಸೊಪ್ಪಿಲ್ಲ
ಆ ಆಡು ಮುಟ್ಟದ ಸೊಪ್ಪಿಲ್ಲ,
ಹೌದು, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಅದರಲ್ಲಿ ಮುಟ್ಟಿದ್ದೇ ಇಲ್ಲ ಸರ್.
ಅಲ್ವಾ? ಅದೇ ಅದೇ, ಆಡು ಮುಟ್ಟದ ಸೊಪ್ಪಿಲ್ಲ.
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 101 ಜಾತಿ ಮೇಕೆ ಮೇಯ್ತೆ.
ಹಾಂ ಹಾಂ, ನೋಡಿ,
ಮೇಕೆ ಮೇಯುತ್ತಲ್ಲ, 101 ಜಾತಿ ಸೊಪ್ಪು ತಿನ್ನುತ್ತೆ.
ಸೊಪ್ಪು ತಿನ್ನುತ್ತೆ.
101 ಜಾತಿ ಸೊಪ್ಪು ತಿನ್ನುತ್ತೆ.
ಇರ್ಲಿ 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 ಸರ್, ಇರ್ಲಿ ಸರ್.
ಏನ್ 7,000 ಹೇಳ್ತೀವಿ ಕೊಡು. ನೋಡ್ದೆ. ಈ ಮರಿಗೆ.
15ಕ್ಕೆ 15ಕ್ಕೆ ಅಂತ ಸಾಯ್ತಾರೆ.
ಇರ್ಲಿ ಇರ್ಲಿ ಇರ್ಲಿ.
ಅಡೆಯ.
ಎಬ್ಬಿಡ್ಸ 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 ನೋಡೋಣ ಯಾರು. ಇಲ್ಲಿಗೆ ಬನ್ನಿ ಸರ್, ಹಿಂಗ್ ತೆಗೀರಿ,
ಧೂಳು ಧೂಳು ಧೂಳು.
ರೋಸ್ಟ್ ತಿರ್ರಿ ತಿಳ್ಕಲ್ಲ.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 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 ಒಂದಕ್ಕೆ
ಬೆಲೆ ಒಂದಕ್ಕೆ 14,500.
14.5ನಾ?
ಹಾ
ಎಲ್ಲ ವಾತ್ ಮರಿನಾ? ಅಲ್ಲ ಅಲ್ಲ, ಟಗರು ಮರಿ.
ಹಾ, ಎಲ್ಲ ವಾತ್ ಮರಿನೇ. ಹಾ, ಟಗರು.
ಎಲ್ಲ ಸಿನ್ನೂರು ಮರಿ ಅಲ್ವಾ?
ಹಾ, ಚಿನ್ನೂರು, ಬಳ್ಳಾರಿ, ಅಮೀನ್ಗಾಡು.
ಅಮೀನಗಡ ಅಮೀನಗಡ.
ಅಮೀನ್ಗಡ ಮರಿನಾ?
ಹಾ,
ಹಾಂ ಹಾಂ ಹಾಂ. ಸಿನ್ನೂರು ಮರಿ ಹೆಂಗಿದ್ದಾವೆ ಅದಕ್ಕೆ?
ಅಮೀನಗಡ.
ಅಮೀನ್ಗಡನಾ?
ಹಾ,
ಹಾಂ ಹಾಂ, ಪರವಾಗಿಲ್ಲ.
ನಿಮ್ದು ಯಾವೂರ?
ನಮ್ಮ ತುಮಕೂರೇ.
ತುಮಕೂರಾ?
ಹೌದು. ಎಷ್ಟು ಮರಿ ತೊಗೊಂಬಂದ್ರಿ?
29 29.
ಹಾಂ, ಹೌದಾ? ಮಾರಾಟ ಆಗಿದಾವ?
ಒಂದು 5 ಕೊಟ್ಟಿದ್ದೀವಿ.
ಆಯ್ತು ಆಯ್ತು. ಅಕ್ಕಿರಾಂಪುರ ಬನ್ನಿ.
ಹಾಂ, ಬರ್ತೀವಿ ನಾವು ಅಕ್ಬರ್ ರಾಂಪುರದವ್ರೆ.
ಅಕ್ಕಿರಾಂಪುರದಕ್ಕೆ ನಾವು ಬರೋದ.
ಅದೇ ಅದೇ ಅದೇ.
ಹಾಂ, ನಾವು
ಹೋದ ವಾರ ಬಂದಿದ್ದು ನಾವು
ನಿಮ್ದೇ ಊರ?
ಬೆಂಗಳೂರು ಡೈರೆಕ್ಟ್ ಹೋಗ್ತೀವಿ.
ತುಮಕೂರು. ತುಮಕೂರು ಹೋದ ವಾರ ಬಂದಿದ್ದು ನಾವು. ಫೋನ್ ನಂಬರ್ ಇದೆಯಾ ನಿಮ್ಮದು ಯಾವ್ದಾರ?
ಹಾಂ, ಇದೆ,
ಕೊಡಿ, ಫೋನ್ ನಂಬರ್ ಇದೆ ಕೊಡಿ.
ಹಾಕೊಳ್ಳಿ.
ಹೇಳಿ ಹೇಳಿ.
99 00 81 90 58 8.
99 00 81 90 5 5 8.
ಹಾಂ,
ಹಾಕ್ತೀನಿ ಬಿಡಿ.
ಬರ್ತಾರೆ. ಮರಿಗಿರಿ ಬೇಕಂತ ಹೇಳಿದ್ರೆ ಗೌರಿಬಿಂದೂರಿಗೆ ಬನ್ನಿ.
ಹೌದಾ? ಹಾಕ್ತೀನಿ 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 ಬಿಡ್ರಿ.
ಅಡ್ರೆಸ್ ಹೇಳೋಣ.
ಫೋನ್ ನಂಬರ್ ಹಾಕಿರಿ, ಕಾಂಟ್ಯಾಕ್ಟ್ ಮಾಡ್ತಾರೆ ಅವರು.
ಫೋನ್ ನಂಬರ್ ಹಾಕಿಲ್ಲ ನೀವು.
ಹಾಕಿದ್ದೀವಿ.
ಎಲ್ಲ ಹಾಕೋರು ಈಗ. ಬಹಳ ಬೆಲೆ ಕಮ್ಮಿ ಆಗ್ಬಿಟ್ಟಿದೆ ಮರಿದು, ಜಾಸ್ತಿ ಮಾಡಿ.
ರೇಟ್ ಮಟನ್ ರೇಟ್ ಜಾಸ್ತಿ ಮಾಡಬೇಕು, ಮಟನ್ ರೇಟ್.
ಏ ಕಾಸು ತೆಗಿಯಲ್ಲ ಮತ್ತೆ.
ನೋಡ್ಯಾರೆ, ನಮಸ್ಕಾರ.
ಹಾಂ ಸರ್.
ಏನು ಸಮಾಚಾರ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
ಹೇಳಿ ಹೇಳಿ, ನೀನೇ ಹೇಳು.
ಹೇಳಿ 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 ಬೆಲೆ.
ಸ್ವಾಮಿ 28 ಹೇಳಿದ್ದೀವಿ.
ಎರಡಕ್ಕೆ 28?
ಹ್ಞೂ ಸರ್, ಹ್ಞೂ ಸರ್, ವಾತ್ಮರಿ.
ಹಾಂ, ವಾತ್ ಮರಿನಾ? ಬೆಳಗ್ಗೆ ಬಂದ್ರಾ?
ಹ್ಞೂ, ಬೆಳಗ್ಗೆ ಬಂದು 7 ಗಂಟೆಗೆ.
7 ಗಂಟೆಗೆ ಬಂದದ, ಇನ್ನ ಕೇಳ್ತಲೇ ಇಲ್ಲ.
ಹಾಂ,
ಹೋದ ಹಂಗೆ ಒಂದ್ ಜೊತೆ 22 ಮುಗಿಸ್ದೆ. ಒಂದೇ ಮೊದ್ಲು 23 ಕೊಡು ಬೇಡ ಕಣ ಅಂತಂದೆ.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ? ಏನು ಬೆಲೆ ಕಟ್ಟಿದ್ದೀರಿ ಸಲಿ?
25,000.
ಹಾಂ, 25,000ನಾ?
25,000.
ಎಲ್ಲ ವಾತ್ ಮರಿನಾ?
ಹ್ಞೂ ಸರ್, ಎರಡು ವಾತ ಎರಡು ಮೇಕೆ.
ಹಾಂ ಹಾಂ, ಇರಲಿ ಇರಲಿ. ಬೆಳಗ್ಗೆ ಬಂದ್ರಾ?
ಹಾಂ ಸರ್.
ಹ್ಞೂ.
ಜೊತೆ ನೋಡು, ಜೊತೆ ಹಿಡ್ಕ ನೋಡ ಎರಡೂನು.
ಹಾಂ ಹಾಂ ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
30.
30,000. ಹಾಂ, ವಾತ್ ಮರಿನಾ?
ಓತ.
ವಾತ ತುಂಬ ಚೆನ್ನಾಗಿದೆ. ನೀವೇನು ಬೆಲೆ ಕಟ್ಟಿದ್ದೀರಾ?
32 ಹೇಳ್ತೀವಿ.
32.
ಹಾಂ.
ವಾತ್ ಮರಿ.
ಹಾಂ, ವಾತ ವಾತ.
ಹ್ಞೂ ಹ್ಞೂ ಆಯ್ತು, ಕುಡಿಯೋಣ. ಏನು ಯಜಮಾನ್ರು ಗುಬ್ಬಿ ಕಾಣಲಿಲ್ಲ
ಗುಬ್ಬಿಲಿ ನೀವೇ ಇಲ್ಲ.
ಇದ್ರ? ಬಂದು ಲೇಟಾಗಿ ಬಂದೆ, 10:30ಗೆ ಬಂದೆ. ಏನು ಬೆಲೆ ಕಟ್ಟಿದ್ರಿ ಈ ಸಲ?
5.
ಐದಕ್ಕೆ
1,15,000 ಹೇಳ್ತೀವಿ.
1,15,000. ಐದು ವಾತ್ ಮರಿ. ಹಾಂ,
ಹಾಂ,
ಇದ್ಯಾರ್ದು?
ಅದು ಅವರೆಲ್ಲ ಹೋಗ್ಯಾರ, ಕಟ್ಟಾಕ್ಯಾರ.
ಹೌದಾ? ಏನು ಬೆಲೆ ಕಟ್ಟೋರು?
58 ಹೇಳ್ತಾವ್ರೆ.
58. ಇದು ವಾತ್ ಮರಿನಾ?
ಹ್ಞೂ, ವಾತ.
ದಿನಾಂಕ 26*12*2023 ಮಂಗಳವಾರ. ಎಂದಿನಂತೆ ನಾನು ಇವತ್ತು ತುಮಕೂರು ನಗರದ APMC ಪ್ರಾಂಗಣಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. 26/12/2023 ಮಂಗಳವಾರ. ಈ ವರ್ಷದ ಅಂದರೆ 2023ರ ಈ ವರ್ಷದ ಕೊನೆಯ ಸಂತೆ. ಸಂತೆ ಈಗಾಗಲೇ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ.
ಹೋಗಿದ್ದೀವಿ ನಾವು ಆಲೆ ಕುಚ್ಕೊಂಡಿ ಹೋದಾರ.